ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ನ ಈ ಜೋಡಿ ಹಕ್ಕಿಗಳು ಬಿಗ್ ಬಾಸ್ನ ಸಮಯದಲ್ಲಿ ಅಂಟ್ಕೊಂಡೇ ಇದ್ದಿದ್ದು ಹೆಚ್ಚಿಗೆ. ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೆ ಓ ಇವ್ರೇನು ಜಾಸ್ತಿ ಟೈಮ್ ಬಿಡೋದೇ ಇಲ್ಲ, ತಕ್ಷಣಕ್ಕೆ ಮದುವೆ ಆಗ್ತಾರೆ ಅಂತಲೂ ಕೂಡ ಅನ್ಕೊಂಡೇ ಇದ್ರು. ಸಾಕಷ್ಟು ಜನ ಅದೇ ರೀತಿ ಭಾವಿಸಿದ್ರು ಕೂಡ. ಬಿಗ್ ಬಾಸ್ನಿಂದ ಹೊರಗಡೆ ಬಂದ ಮೇಲೂ ಕೂಡ ಇವರು ಬಹುತೇಕ ಒಟ್ಟಿಗೆ ಇರಬಹುದು, ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ರು ಕೂಡ ಅಂಟ್ಕೊಂಡೆ, ಅದೇ ರೀತಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ಕೂಡ ಇರಬಹುದೇನೋ ಅಂತೇಳಿ ಅನ್ಕೊಂಡಿದ್ರು. ಆದರೆ ಈಗ ಪರಿಸ್ಥಿತಿ ನೋಡಿದ್ರೆ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದೆ. ಬಿಗ್ ಬಾಸ್ ಮನೆಯಲ್ಲಿದ್ದಂಥ ಸ್ನೇಹ ಈಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಪ್ರೀತಿ ಅಂತೂ ಮೊದಲೇ ಕಾಣಿಸ್ತಿಲ್ಲ. ನಿಜವಾಗ್ಲೂ ಕೂಡ ಇವರಿಬ್ರು ಪ್ರೀತಿಸ್ತಿದ್ರಾ ಅಥವಾ ಕೇವಲ ಫ್ರೆಂಡ್ಶಿಪ್ ಅಷ್ಟೇ ಆಗಿತ್ತಾ, ಅದು ಈಗ ಗೊತ್ತಾಗಬೇಕಾಗಿರುವಂಥ ವಿಚಾರ. ಅಸಲಿಗೆ ಎರಡೂ ಮನೆಯಲ್ಲೂ ಕೂಡ ಇವ್ರದೇನು ಭಾರಿ ವಿರೋಧ ಇರಲಿಲ್ಲ. ಏನಾದರೂ ಸ್ವಲ್ಪ ಕೂತ್ ಮಾತನಾಡಿದರೆ ಕನ್ವಿನ್ಸ್ ಆಗ್ತಿದ್ರೇನೋ. ಬಟ್ ಇಬ್ಬರು ಕೂಡ ನಮ್ಮ ನಮ್ಮ ಕೆರಿಯರ್ ಮುಖ್ಯ ಅಂತ ಹೇಳ್ಬಿಟ್ಟು ತೀರ್ಮಾನಿಸಿ ಮದುವೆಯಿಂದ ದೂರ ಸರಿದ್ರು. ಬಹುಶಃ ಈ ದೂರ ಸರಿಯುವಿಕೆ ಏನಿದೆ ಇದು ಇಬ್ಬರ ನಡುವೆ ಭಾರಿ ಅಂತರವನ್ನೇ ಸೃಷ್ಟಿ ಮಾಡಿಬಿಡ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇದ್ದಿದೆ. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ನಾನು ಬೇರೆ ಯಾರ ಬಗ್ಗೆನೂ ಕೂಡ ಹೇಳ್ತಿಲ್ಲ. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾಗಿರುವಂತಹ ಸಾನ್ಯಾ ಅಯ್ಯರ್ ಮತ್ತು ರೂಪೇಶ್ ಶೆಟ್ಟಿಯ ಬಗ್ಗೆ. ಹೌದು, ಸಾನ್ಯಾ ಅಯ್ಯರ್ ಮತ್ತು ರೂಪೇಶ್ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ರು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಈಗಲೂ ಕೂಡ ಗೊತ್ತಿದೆ. ಬಹುತೇಕ ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಅಷ್ಟೂ ದಿನವೂ ಕೂಡ ಇಬ್ಬರು ಕೂಡ ಅಂಟ್ಕೊಂಡೇ ಇದ್ರು. ಮೊದಲಿಗೆ OTT season, ನಂತರ ಬಂದಂಥ TV season, ಎರಡೂ ಸೀಸನ್ಗಳಲ್ಲೂ ಕೂಡ ಇವರಿಬ್ಬರು ಕೂಡ ಜೊತೆಗೆ ಇದ್ರು, ಜೊತೆಯಾಗೇ ಇದ್ರು, ಜೊತೆಗೆ ಅಂಟ್ಕೊಂಡೇ ಇದ್ರು. ಬಿಗ್ ಬಾಸ್ ಮನೆಯ ಒಳಗಡೆ ಇಂತಹ ಅದೆಷ್ಟೋ love ಸ್ಟೋರಿಗಳನ್ನು ನಾವು ನೀವು ನೋಡಿರ್ತೀರ. ಕೆಲವರು ಹೊರಗಡೆ ಬಂದ ಮೇಲೆ ಅದನ್ನು ಮುಂದುವರ್ಸಿದ್ರೆ, ಇನ್ನು ಕೆಲವರು ಅದನ್ನು ಫ್ರೆಂಡ್ಶಿಪ್ ಅಂತಷ್ಟೇ ಹೇಳ್ಕೊಳ್ತಾರೆ. ಇನ್ನೂ ಕೆಲವರು ಒಳಗಿದ್ದಂತಹ ಬಿಗ್ ಬಾಸ್ನ ಮನೆ ಒಳಗಿದ್ದಂತಹ love ಮುಂದೆ ಅದು love ಅಲ್ಲ ಅಂತ ಹೇಳ್ಬಿಟ್ಟು ಕಥೆಯನ್ನೇ ತಿರುಚಿ ಬಿಡ್ತಾರೆ. ಇನ್ನೂ ಕೆಲವರು ಒಳಗೇನೂ ಕೂಡ ಇರಲ್ಲ, ಒಳಗೆ ಏನೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಂಥ ಸಂದರ್ಭದಲ್ಲಿ ಏನೂ ಕೂಡ ತೋರಿಸ್ಕೊಳ್ಳಲ್ಲ. ಹೊರಗಡೆ ಬಂದಮೇಲೆ ಪ್ರೀತಿ ಗೀತಿ ಮದುವೆ, ನಂತರ ಬ್ರೇಕಪ್, ಈ ರೀತಿಯೂ ಕೂಡ ಆಗಿದ್ದು ಇದೆ. ಇದೇ ರೀತಿ ಸಾಕಷ್ಟು ಅನುಮಾನ ಮತ್ತು ಸಾಕಷ್ಟು ಒಂದು ರೀತಿಯಲ್ಲಿ ಪ್ರೀತಿಯನ್ನು ಗಳಿಸಿದಂಥ ಜೋಡಿ ಅಂತ ಹೇಳಿದ್ರೆ ಅದು ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ಜೋಡಿ. ಇವರಿಬ್ಬರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಷ್ಟು ದಿನವೂ ಕೂಡ ಜನರಿಂದ ವಿಶೇಷವಾದಂಥ ಪ್ರೀತಿಯನ್ನ ಗಳಿಸಿದ್ರು. ಬಿಗ್ ಬಾಸ್ ಮನೆ ಒಳಗಡೆ ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ಅವರ ಕೆಮಿಸ್ಟ್ರಿ ಚೆನ್ನಾಗಿ ವರ್ಕೌಟ್ ಆಗಿತ್ತು. ಇಬ್ಬರು ಕೂಡ ಮದುವೆ ಆಗಬಹುದು ಅನ್ನುವಂತಹ ಗುಮಾನಿಯು ಕೂಡ ಹುಟ್ಟಿ ಹಾಕಿದ್ದು ನಿಜ. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಈ ಜೋಡಿ ತಮ್ಮ love story ಬಗ್ಗೆ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಜೊತೆಗೆ ಮದುವೆ ಬಗ್ಗೆನೂ ಕೂಡ ಎಲ್ಲೂ ಮಾತನಾಡಿಲ್ಲ. ಇಬ್ಬರು ಕೂಡ ತಮ್ಮ ವೃತ್ತಿ ಬದುಕಿನ ಕಡೆಗೆ ಗಮನವನ್ನು ಹರಿಸಿದ್ರು. ಕಂಪ್ಲೀಟ್ ಆಗಿ ಬದಲಾಗಿ ಬಿಟ್ರು. ಇತ್ತೀಚೆಗೆ ರೂಪೇಶ್ ಶೆಟ್ಟಿ ಸಾನ್ಯಾ ಅಯ್ಯರ್ ಜೊತೆಗೆ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆ ನೇರವಾಗಿ ಎದುರಾದಾಗ ಅದಕ್ಕೆ ರೂಪೇಶ್ ಶೆಟ್ಟಿ ಕೊಟ್ಟಂತ ಉತ್ತರ ಸಿಕ್ಕಾಪಟ್ಟೆ ಸರ್ಪ್ರೈಸಿಂಗ್ ಆಗಿತ್ತು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಈ ಬಾಂಧವ್ಯ ಹಾಗೇ ಮುಂದುವರೆದಿದ್ಯಾ, ಇಬ್ಬರು ಮದುವೆ ಆಗ್ತಾರಾ, ಈ ರೀತಿಯಾದಂಥ ಸಾಕಷ್ಟು ಪ್ರಶ್ನೆಗಳು ಕೂಡ ಇತ್ತು. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇತ್ತೀಚೆಗಷ್ಟೇ ಇದೇ ರೂಪೇಶ್ ಶೆಟ್ಟಿ ಉತ್ತರವನ್ನು ಕೂಡ ಕೊಟ್ಟಿದ್ರು. ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಯಿತು, ಇವರಿಬ್ಬರ ನಡುವೆ ಪ್ರೀತಿ ಇಲ್ಲ ಅನ್ನೋದು ಕ್ಲಿಯರ್ ಆಯ್ತಾ, ಅಥವಾ ಇಲ್ಲ ಪ್ರೀತಿಸ್ತಿದ್ದಾರೆ ಇದನ್ನು ಮುಚ್ಚಿಡ್ತಿದ್ದಾರೆ ಅನ್ನೋದು ಕ್ಲಿಯರ್ ಆಯ್ತಾ? ಏನಾಯಿತು ಹೇಳ್ತಾ ಹೋಗ್ತೀನಿ ನೋಡಿ.
ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ರೂಪೇಶ್ ಶೆಟ್ಟಿ ಅಧಿಪತ್ರ ಅನ್ನುವಂಥ ಸಿನಿಮಾದಲ್ಲಿ ನಟಿಸಿದರು. ಆ ಸಿನಿಮಾ ಇದೇ ಫೆಬ್ರವರಿ 7ಕ್ಕೆ ಬಿಡುಗಡೆ ಆಯಿತು. ಆ ಕಾರಣಕ್ಕೆ ಸಾಕಷ್ಟು ಕಡೆ ಸಂದರ್ಶನವನ್ನು ಫೆಬ್ರವರಿಯಲ್ಲಿ ಕೊಟ್ಟಿದ್ದರು. ಆಗ ಒಂದಷ್ಟು ಜನ ಪ್ರಶ್ನೆಯನ್ನು ಕೂಡ ಕೇಳಿದರು, ಏನು ಸಾನ್ಯಾ ಮತ್ತು ನಿಮ್ಮ ನಡುವಿನ ಸ್ನೇಹ ಏನಾಯಿತು, ಮದುವೆ ಏನಾಯಿತು, love story ಏನಾಯಿತು ಅಂತಲೂ ಕೂಡ ಕೇಳಿದರು. ಆಗ ಸ್ವಲ್ಪ ಓಪನ್ ಆಗಿ ಮಾತನಾಡಿದಂಥ ರೂಪೇಶ್ ಶೆಟ್ಟಿ ಇಲ್ಲ, ಆ ರೀತಿಯೇನೂ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದಾದ ನಂತರ ಮತ್ತೆ ಇದೇ ವಿಚಾರಗಳು ಈಗ ಚರ್ಚೆಗೆ ಬಂದಿದ್ದಾವೆ. ಕಾರಣ ಸಾನ್ಯಾ ಅಯ್ಯರ್ ಇತ್ತೀಚೆಗೆ ಕೊಟ್ಟಿರುವಂಥ ಕೆಲವೊಂದಷ್ಟು ಸಂದರ್ಶನ ಮತ್ತು ಅಲ್ಲಿ ಉಲ್ಲೇಖ ಮಾಡಿರುವಂಥ ವಿಚಾರಗಳ ಬಗ್ಗೆ ಈಗ ಚರ್ಚೆ ಮುನ್ನೆಲೆಗೆ ಬಂದಂಥ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಮನೆಯ ಕಥೆಯನ್ನು ಮತ್ತೆ ತಿರುಚಲಾಗ್ತಿದೆ ಅಥವಾ ತಿರುಗಿಸಿ ನೋಡಲಾಗ್ತಿದೆ. ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಸಾನ್ಯಾ ಅಯ್ಯರ್ ಬದುಕು ಕಂಪ್ಲೀಟಾಗಿ ಬದಲಾಗಿದೆ. ಒಂದಷ್ಟು ಸಿನಿಮಾಗಳಲ್ಲೂ ಕೂಡ ಅವಕಾಶ ಸಿಕ್ಕಿದೆ. ಹಾಗೇನೆ ಬಿಗ್ ಬಾಸ್ ಮನೆ ಒಳಗಿನ ಒಂದಷ್ಟು ಸನ್ನಿವೇಶಗಳು ಕೂಡ ಈಗ ಸಾನ್ಯಾ ನೆನಪಿಸ್ಕೊಂಡಿದ್ದಾರೆ. ಒಂದು ಯೂಟ್ಯೂಬ್ ಸಂದರ್ಶನದಲ್ಲಿ ಬಿಗ್ ಬಾಸ್ನಲ್ಲಿ ನನಗೆ ಸಿಕ್ಕಂತಹ ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ರೆ ರೂಪೇಶ್ ಶೆಟ್ಟಿ. ರೂಪೇಶ್ ಶೆಟ್ಟಿ ನನಗೆ ತುಂಬ ಒಳ್ಳೆಯ ಸ್ನೇಹಿತ, ಇದನ್ನು ಸಾವಿರ ಸಲ ಹೇಳಿದ್ದೇನೆ. ಇವತ್ತಿಗೂ ಕೂಡ ನನಗೆ ರೂಪೇಶ್ ಒಳ್ಳೆಯ ಸ್ನೇಹಿತ. ನನ್ನ ಪರ ಅವನು ನಿಂತ್ಕೊಂಡಿದ್ದ, ಅವನ ಪರ ನಾನು ನಿಂತ್ಕೊಂಡಿದ್ದೆ. ಅದನ್ನು ಮೀರಿ ಆ ಮನೆಯಲ್ಲಿ ಒಬ್ಬ ಒಳ್ಳೆಯ ಸ್ನೇಹಿತ ಇರೋದು ಮುಖ್ಯವಾಗಿರ್ತದೆ. ಅಲ್ಲಿಗೆ ಬಂದವರು ಒಂದೇ ಕಪ್ ಗೆಲ್ಲಬೇಕು, ಇಲ್ಲ ಹೆಸರನ್ನು ಮಾಡಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡೇ ಬಂದಿರ್ತಾರೆ. ಆ ಮಧ್ಯದಲ್ಲಿ ನೈಜತೆ ಒಬ್ಬರಲ್ಲಿ ಕಂಡಾಗ ಅವರನ್ನು ಕಾಪಾಡಿಕೊಳ್ಬೇಕಾಗ್ತದೆ ಅಂತಲೂ ಕೂಡ ಸಾನ್ಯಾ ಹೇಳಿದರು. ನಾನು ಏನೂ ಕೂಡ ತಯಾರಿ ಮಾಡಿಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿದ್ದಲ್ಲ, ರೂಪೇಶ್ ಕೂಡ ಹಾಗೇನೆ ಏನೋ ತಯಾರಿ ಮಾಡ್ಕೊಂಡು ಬಂದಿದ್ದಲ್ಲ. ಬಟ್ ರೂಪೇಶ್ಗೆ ಒಂದಷ್ಟು ಬಿಗ್ ಬಾಸ್ನ ಫಾರ್ಮ್ಯಾಟ್ಸ್ ಗೊತ್ತಿತ್ತು. ಬಟ್ ರೂಪೇಶು ಬದುಕಿದಂಥ ರೀತಿ, ಇದ್ದಂಥ ರೀತಿ ನನಗೆ ತುಂಬ ಇಷ್ಟ ಆಯಿತು. ಆತನ ನೈಜತೆ ನನ್ನನ್ನು ತುಂಬ ಸೆಳೀತು. ಹಾಗಾಗಿ ನಾವು ಒಳ್ಳೆಯ ಸ್ನೇಹಿತರಾಗಿ ಇವತ್ತಿಗೂ ಕೂಡ ಇದ್ದೇವೆ ಅನ್ನೋಂಥ ಮಾತನ್ನು ಇತ್ತೀಚೆಗೆ ಇಂಟರ್ವ್ಯೂನಲ್ಲಿ ಹೇಳಿದರು. ಬಟ್ಟು ಕಳೆದ ಫೆಬ್ರವರಿಯಲ್ಲಿ ಈ ವ್ಯಾಲೆಂಟೈನ್ಸ್ ಡೇ ಸಂದರ್ಭದಲ್ಲಾಗಿರ್ಬೋದು ಅಥವಾ ರೂಪೇಶ್ ಅವರ ಸಿನಿಮಾ ರಿಲೀಸ್ ಸಂದರ್ಭದಲ್ಲಾಗ್ಬೋದು, ಈ ಪ್ರೀತಿಯ ಬಗ್ಗೆ ಎಲ್ಲೂ ಕೂಡ ಮಾತುಗಳೇ ಬರಲಿಲ್ಲ ರೀ. ಅಂದರೆ ಈಗ ನಿಮಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಮನೆ ಒಳಗಡೆ ಇದ್ದಂತಹ ಎಷ್ಟೋ ಜೋಡಿಗಳು ಇವತ್ತಿಗೆ ಬ್ರೇಕಪ್ ಆಗಿದ್ದಾವೆ, ಇವತ್ತಿಗೆ ಇಲ್ಲ, ಆ ಜೋಡಿಗಳ ಸಂಬಂಧವೇ ಇಲ್ಲ, ಉಳಿದಿಲ್ಲ. ಹೀಗಿರುವಾಗ ಇಲ್ಲೂ ಕೂಡ ಹಾಗೆ ಆಗುತ್ತೆ ನೋಡಿ. ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರು ಇವತ್ತಿಗೆ ತುಂಬ ದೂರ ದೂರ ಇದ್ದಾರಾ ಅಥವಾ ಕೇವಲ ಸ್ನೇಹಿತರಾಗಿ ಉಳಿದು ಬಿಡೋಣ ಅನ್ನೋಂಥ ತೀರ್ಮಾನಕ್ಕೆ ಬಂದಿದ್ದಾರಾ, ಇಂಥದ್ದೊಂದು ಪ್ರಶ್ನೆಯು ಕೂಡ ಮೂಡುತ್ತೆ. ಬಿಗ್ ಬಾಸ್ನಲ್ಲಿ ಭಾಗಿಯಾಗಿದ್ದಂತಹ ಚೆಲುವೆ ಕೂಡ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಈಗ ಹರಿದಾಡ್ತಿದೆ. ಪುಟ್ಕೋರಿ ಮದುವೆ ಸೀರಿಯಲ್ ಮೂಲಕ ಮನೆ ಮಾತಾಗಿದ್ದಂಥ ಈ ಬಿಗ್ ಬಾಸ್ನ ಬೆಡಗಿ ಯಾರು ಸಾನ್ಯಾ ಅಯ್ಯರು ಈಗ ರೂಪೇಶ್ ಜೊತೆಗೆ ಬ್ರೇಕಪ್ಪನ್ನು ಮಾಡ್ಕೊಂಡಿದ್ದಾರೆ. ರೂಪೇಶ್ ಮತ್ತು ಸಾನ್ಯಾ ಅಯ್ಯರು ತುಂಬ ಕ್ಲೋಸ್ ಆಗಿದ್ರು. ಬಟ್ ಎಲ್ಲೋ ಒಂದು ಕಡೆ ಇದು ವರ್ಕೌಟ್ ಆಗಲ್ಲ, ನಮ್ಮ ಮದುವೆಗಿದ್ವೆ ಇವೆಲ್ಲ ವರ್ಕೌಟ್ ಆಗಲ್ಲ, ಸ್ನೇಹಿತರಾಗಿ ಉಳಿದು ಬಿಡೋಣ ಅಂತ ಹೇಳ್ಬಿಟ್ಟು ವರ್ಕೌಟ್ ಆಗೋದಿಲ್ಲ ಅನ್ನುವಂಥ ಕಾರಣವನ್ನೇ ಕೊಟ್ಟು ಬ್ರೇಕಪ್ಪನ್ನು ಮಾಡ್ಕೊಂಡ್ರ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಒಂದು ಶೋನಲ್ಲಿ ಇಬ್ಬರು ಕೂಡ ತುಂಬ ಕ್ಲೋಸ್ ಆಗಿ ನಂತರ love ಆಗಿ ಮದುವೆವರೆಗೂ ಹೋಗಿ ಈಗ ಬ್ರೇಕಪ್ ಅನ್ನುವಂಥ ಸುದ್ದಿ ಬರ್ತಿರೋದು ಅಚ್ಚರಿ ಏನಲ್ಲ, ಇಂತಹದೆಷ್ಟೋ ಘಟನೆಗಳು ನಡೆದಿದ್ದಾವೆ. ಬಟ್ ಸಾನ್ಯಾ ತುಂಬ ಕ್ಲೋಸ್ ಆಗಿದ್ದಂಥ ಹುಡುಗಿ ಯಾರಿಗೆ? ರೂಪೇಶ್ಗೆ. ರೂಪೇಶ್ ಕೂಡ ಅಷ್ಟೇ, ಸಾನ್ಯಾಳನ್ನ ಜೀವಕ್ಕಿಂತ ಹೆಚ್ಚು ಇಷ್ಟಪಟ್ಟಂಥ ಹುಡುಗ.
ಬಟ್ ಇವರಿಬ್ಬರು ಕೂಡ ಯಾಕೆ ಮದುವೆ ನಿರ್ಧಾರದಿಂದ ದೂರ ಸರಿದರು ಅದು ಗೊತ್ತಾಗ್ತಿಲ್ಲ. ಇಬ್ಬರ ನಡುವೆ ಅದೇನು ಮ್ಯಾಚ್ ಆಗ್ತಿಲ್ಲೋ, ಯಾವ ವೇವ್ ಲೈನ್ ಮ್ಯಾಚ್ ಆಗಲಿಲ್ಲ ಅದು ಕೂಡ ಗೊತ್ತಾಗ್ತಿಲ್ಲ. ಬಟ್ ಇವತ್ತಿಗೂ ಕೂಡ ಕಾಂಟ್ಯಾಕ್ಟಲ್ಲಿದ್ದಾರೆ ಅನ್ನೋದನ್ನು ಸ್ವತಃ ಸಾನ್ಯಾ ಕೂಡ ಹೇಳ್ತಾರೆ. ಸಾನ್ಯರು ರೂಪೇಶ್ ಶೆಟ್ಟಿ ಇಲ್ಲದೆ ವ್ಯಾಲೆಂಟೈನ್ಸ್ ಡೇಯನ್ನು ಕಳೆದ ಫೆಬ್ರವರಿಯಲ್ಲಿ ಸೆಲೆಬ್ರೇಟ್ ಮಾಡಿದರು ಎಲ್ಲಿ, ದುಬೈನಲ್ಲಿ. ಇದನ್ನು ನೋಡಿದಂಥ ಇವರಿಬ್ಬರು ಇಲ್ಲ, ಇವರಿಬ್ಬರು ಕೂಡ ಪಕ್ಕ ರಿಲೇಷನ್ಶಿಪ್ನಲ್ಲಿ ಇಲ್ಲ ಅಂತಲೂ ಕೂಡ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸಾನ್ಯಾ ಅಯ್ಯರವರು ಗೌರಿ ಸಿನಿಮಾ ಮಾಡಿದ ನಂತರ ಸೈಲೆಂಟ್ ಆಗಿದ್ದಾರೆ. ಸೀರಿಯಲ್ ಅಥವಾ ಸಿನಿಮಾ ಕುರಿತು ಯಾವುದೇ ಅಪ್ಡೇಟ್ಸ್ ಬಂದಿಲ್ಲ ಇದುವರೆಗೂ ಕೂಡ. ಆದರೆ ಈ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಇವತ್ತಿಗೂ ಕೂಡ. ಅಷ್ಟು ಮಾತ್ರವಲ್ಲ, ಪ್ರೇಮಿಗಳ ದಿನದಂದು ಆಕರ್ಷಕವಾದಂಥ ಫೋಟೋಗಳನ್ನು ಹಾಕಿದರು ಯಾವಾಗ, ಫೆಬ್ರವರಿಯಲ್ಲಿ. ಅದಾದ ಬಳಿಕ ಇವತ್ತಿನವರೆಗೂ ಕೂಡ ರೂಪೇಶ್ ಶೆಟ್ಟಿ ಜೊತೆಗಿನ ಯಾವ ಫೋಟೋಸ್ ಕೂಡ ಇವರು ಹಾಕಿಲ್ಲ. ಎಲ್ಲೂ ಕೂಡ ರೂಪೇಶ್ ಶೆಟ್ಟಿನ ಮೀಟ್ ಮಾಡಿದ್ದಾಗಲಿ ಅಥವಾ ರೂಪೇಶ್ ಶೆಟ್ಟಿನೂ ಕೂಡ ಇಂಥ ಫೋಟೋಸ್ ಯಾವುದು ಕೂಡ ಹಾಕಿಲ್ಲ. ಇಬ್ಬರು ಕೂಡ ಮೀಟ್ ಮಾಡಿರೋದಾಗಲಿ ಯಾವುದು ಕೂಡ ಹಾಕಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಇವರಿಬ್ಬರು ಈಗ ಅಂತರವನ್ನು ಕಾಪಾಡಿಕೊಳ್ಳುತ್ತಿದ್ದಾರೆ. ಇಬ್ಬರ ನಡುವಿನ ಸಂಬಂಧ ಮುಂಚೆ ಇದ್ದ ಹಾಗೆ ಇವಾಗ ಇಲ್ಲ ಅನ್ನುವಂತಹ ವಿಚಾರಗಳು ಕೂಡ ವ್ಯಕ್ತವಾಗ್ತಿದ್ದಾವೆ. ಈಗ ಮೇಲ್ನೋಟಕ್ಕೆ ರೂಪೇಶ್ ಶೆಟ್ಟಿ ಹತ್ರ ಕೇಳಿದ್ರು ಕೂಡ ನಿಮಗೆ ಬರುವಂಥ ಉತ್ತರ ಏನು, ಇಲ್ಲಪ್ಪ ಹಾಗೇನಿಲ್ಲ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಅಂತೇಳಿ. ಈಕೆ ಜೊತೆ ಕೇಳಿದ್ರು ಕೂಡ ಬರುವಂಥ ಉತ್ತರ ಅಷ್ಟೇ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸು, ಹಾಗೇನಿಲ್ಲ ಅಂತೇಳಿ. ಹಾಗಾಗಿ ಅಂತಿಮವಾಗಿ ಇಲ್ಲಿ ಇವರಿಬ್ಬರು ಕೂಡ ನಿಜವಾದಂಥ ಫ್ರೆಂಡ್ಸಾ ಅಥವಾ ಕೇವಲ ಫ್ರೆಂಡ್ಸಾ ಅಥವಾ ಆ ಸ್ನೇಹಕ್ಕೂ ಕೂಡ ಮೀರಿದಂಥ ಸಂಬಂಧ ಇದೆಯಾ ಇವರಿಬ್ಬರ ನಡುವೆ ಅನ್ನುವಂಥ ಪ್ರಶ್ನೆಯೂ ಕೂಡ ಈಗ ಕಾಡ್ತಾ ಇದೆ, ಕಾಡೋದಕ್ಕೆ ಶುರು ಮಾಡಿದೆ. ಏನೇ ಆದರೂ ಕೂಡ ಸ್ನೇಹಿತರೆ, ಒಂದಂತೂ ಕಟ್ ಆ್ಯಂಡ್ ಕ್ಲಿಯರ್ ಆಗಿ ಗೊತ್ತಾಗ್ತಿರೋದೇನು ಹೇಳಿ, ಇಲ್ಲಿ ಈ ಸಾನ್ಯಾ ಮತ್ತು ರೂಪೇಶ್ ಅಯ್ಯರ್ ಯಾವ ಕಾರಣಕ್ಕೂ ಕೂಡ ಮೇಲ್ನೋಟಕ್ಕೆ ಮದುವೆ ಆಗುವಂತಹ ಜೋಡಿಯ ರೀತಿ ಕಾಣಿಸ್ತಿಲ್ಲ. ಇವರಿಬ್ಬರ ಸ್ನೇಹ ಕಂಟಿನ್ಯೂ ಆಗ್ಬೋದೇ ಹೊರತು ಮದುವೆಯಲ್ಲೂ ಕೂಡ ಆಗುವಂತಹ ರೀತಿ ಇಬ್ಬರ ಮನಸ್ಥಿತಿಯಲ್ಲೂ ಕೂಡ ಕಾಣಿಸ್ತಿಲ್ಲ ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. If it in case ಹಾಗೇನಾದರೂ ಆದರೆ ಅದು ಒಂದು ಮಿರಾಕಲ್ ಅಂತಲೂ ಕೂಡ ಹೇಳ್ಬೋದು. ಒಂದು ವೇಳೆ ಆದ್ರೂ ಸಂಬಂಧ ಹೇಗಿರುತ್ತೋ ಅನ್ನುವಂತಹ ಆತಂಕವೂ ಕೂಡ ಸಹಜವಾಗಿ ಇರೋದು ಸ್ವಾಭಾವಿಕ. ಸಾನ್ಯಾ ಅಯ್ಯರ್ ಮತ್ತು ರೂಪೇಶ್ ಶೆಟ್ಟಿ ಇಬ್ಬರು ಕೂಡ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಇಬ್ರಿಗೂ ಒಬ್ರಿಗೊಬ್ರು ಪರಸ್ಪರ ಗೌರವಿಸ್ಕೊಂಡು ಹೋದರೂ ಕೂಡ ಹೋಗ್ಬೋದು. ಅಥವಾ ಇಲ್ಲ ಬೇಡ, ಈ ಸಂಬಂಧ ವರ್ಕೌಟ್ ಆಗಲ್ಲ ಅಂತೇಳಿ ತೀರ್ಮಾನಿಸಿ ಇವಾಗ ಹೇಗೆ ಅಂತರವನ್ನು ಕಾಪಾಡಿಕೊಂಡು ಹೋಗ್ತಿದ್ದಾರೋ ಅದೇ ರೀತಿ ಮುಂದುವರಿತಾರ, ಅದು ಈಗ ಸದ್ಯಕ್ಕಿರುವಂಥ ಕುತೂಹಲ. ರೂಪೇಶ್ ಶೆಟ್ಟಿ ಈ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟರೆ, ಸಾನ್ಯಾ ಕೊಟ್ಟಂಥ ಒಂದು ಕ್ಲಾರಿಟಿ ರೀತಿಯ ಒಂದು ರೂಪೇಶ್ ಶೆಟ್ಟಿ ಕೂಡ ಕ್ಲಾರಿಟಿಯನ್ನು ಕೊಟ್ಟರೆ ಅಲ್ಲಿಗೆ ಒಂದು ಕ್ಲಿಯರ್ ಆಗಿ ಬಿಡುತ್ತೆ ಅನ್ನೋದು ಮಾತ್ರ ಸತ್ಯ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದಾಗ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಸಾನ್ಯಾ ಮತ್ತು ರೂಪೇಶ್ ಮದುವೆ ಆದರೆ ಬೆಟರ್ ಅಂತೇಳಿ ನಿಮಗೆ ಈಗಲೂ ಕೂಡ ಅನಿಸುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.